Kannada ಒರಿಜಿನಲ್ ವೆಬ್ ಸರಣಿ ಅಯ್ಯನ ಮನೆ ಏಪ್ರಿಲ್ ಇಪ್ಪತ್ತೈದರಂದು ಜಿ ಐದು ಒಟಿಟಿಯಲ್ಲಿ ಸ್ಟ್ರೀಮಿಂಗ್ ಆಗಲಿದೆ. ರಮೇಶ್ ಇಂದಿರಾ ನಿರ್ದೇಶನದ ಈ ವೆಬ್ ಸರಣಿ ಪ್ರೀಮಿಯರ್ ಪದ್ಮಿನಿ ಸಿನಿಮಾದ ಮೂಲಕ ಖ್ಯಾತಿ ಪಡೆದಿರುವ ಕನ್ನಡದ ಜನಪ್ರಿಯ ಸೀರಿಯಲ್ ನಿರ್ಮಾಪಕಿ ಶ್ರುತಿ ನಾಯ್ಡು ಅವರು ಜಿ ಐದುನ ಮೊದಲ ಕನ್ನಡ ವೆಬ್ ಸರಣಿ ನಿರ್ಮಾಣ ಮಾಡುತ್ತಿದ್ದಾರೆ. ಅಯ್ಯನ ಮನೆ ವೆಬ್ ಸರಣಿಯಲ್ಲಿ ಖುಷಿ ರವಿ, ಅರ್ಚನಾ ಕೊಟ್ಟಿಗೆ, ಹಿತಾ ಚಂದ್ರಶೇಖರ್, ಅನಿರುದ್ಧ್ ಆಚಾರ್ಯ, ವಿಜಯ್ ಶೋಭರಾಜ್, ರಮೇಶ್ ಇಂದಿರಾ ಮುಂತಾದ ಪ್ರತಿಭಾನ್ವಿತರು ನಟಿಸಿದ್ದಾರೆ. ಇದು ಚಿಕ್ಕಮಗಳೂರಿನ ಅಯ್ಯನ ಮನೆ ಕುಟುಂಬದಲ್ಲಿ ನಡೆಯುವ ಕಾಲ್ಪನಿಕ ಕಥೆಯಾಗಿದೆ. ಇದರಲ್ಲಿ ಹಾರರ್ ಅಂಶಗಳು ಸಾಕಷ್ಟು ಇವೆ. ಹಳೆಯ ಕಟ್ಟಡ, ಯಾವುದೇ ಮಹಿಳೆ ಬದುಕಿ ಉಳಿಯದ ಸ್ಥಳ, ನಿಗೂಢ ಸಾವುಗಳ ಸುತ್ತ ಈ ಸರಣಿ ಸುತ್ತುತ್ತದೆ. ಈ ಸಿನಿಮಾದಲ್ಲಿ ಜಾಜಿ ಎಂಬವಳ ಕಥೆಯಿದೆ. ಈಕೆ ಮದುವೆಯಾದ ಮನೆಯಲ್ಲಿ ಮೂವರು ಸೊಸೆಯರು ನಿಗೂಢವಾಗಿ ಮೃತಪಟ್ಟಿದ್ದಾರೆ. ಇವರ ಸಾವಿನ ರಹಸ್ಯ ತಿಳಿಯಲು ಈಕೆ ಮುಂದಾಗುತ್ತಾರೆ. ಈಕೆಗೆ ಈ ಸತ್ಯ ತಿಳಿಯಲು ಸಮಯ ತೀರ ಕಡಿಮೆ ಇದೆ. ಏಕೆಂದರೆ ಆಕೆಗೂ ಸಾವು ಬರಬಹುದು. ಸಾವಿಗೆ ದೇವತೆ ಕಾರಣವೇ ಅಥವಾ ಈ ಸಾವುಗಳ ಹಿಂದೆ ಬೇರೆ ಏನಾದರೂ ಕಾರಣವಿದೆಯೇ? ತಿಳಿಯಲು ಏಪ್ರಿಲ್ ಇಪ್ಪತ್ತೈದರ ಬಳಿಕ ವೆಬ್ಸರಣಿ ನೋಡಬಹುದು. ಇದು ಕ್ರೈಮ್ ಥ್ರಿಲ್ಲರ್ ಜಾನರ್ನ ವೆಬ್ಸರಣಿಯಾಗಿದೆ. ಭಯ, ನಂಬಿಕೆ, ವಿಧಿ ನಡುವಿನ ಘರ್ಷಣೆಯ ಕಥೆಯನ್ನು ಇದು ಹೊಂದಿರಲಿದೆ.